ನನ್ನ ಹೆಸರು ಸಾನ್ವಿತಾ ಸರ್ಕಾರ್. ನಾನು ನಾನು ಓದುತ್ತಿದ್ದ ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಎಡೆಹಳ್ಳಿ. ಮಾಯ ಬಲೂನ್.
ಹ್ಞೂ ಬೇಕಾಗುವ ಸಾಮಗ್ರಿಗಳು?
ಒಂದು ಬಲೂನ್, ಪ್ಲೇಟು, ಪೇಪರ್, ಪೇಪರ್ ಚೂರು, ಸೆಟ್ರು.
ಹಾಂ. ಹಾಂ. ಪೇಪರ್ ಚೂರು. ಹಾಂ. ಹಾಂ, ಇದುವರೆಗೂ ನಾವು ಮಾಯಾ ಬಾಚಣಿಗೆ ನೋಡ್ತಿದ್ವಲ್ವಾ? ಈಗ ಮಾಯಾ ಬಲೂನನ್ನು ಅವಳು ಯಾವ ಥರ ಮಾಡ್ತಾಳೆ ನೋಡೋಣ. ಊದ್ಕೊಡಪ್ಪ ಅದು ಬಲೂನ್. ಹ್ಞೂ, ಸಾಕು ಕೊಡೋದು. ಹಾಂ, ಈಗ ಇಡೀ ಪೇಪರ್ ಹತ್ರ ಇಡಿ, ಟೈಟ್ ಹಿಡ್ಕೋಬೇಕು. ಹಾಂ, ಪೇಪರ್ ಅಂಟ್ಕೊಳ್ತಾ ಇದೆಯಾ ಅದಕ್ಕೆ?
ಇಲ್ಲ.
ಇಲ್ಲ. ಈಗ ಏನು ಮಾಡಬೇಕು ಅಂದರೆ, ಅಲ್ಲಿ ಸ್ವೆಟ್ರ್ ಇದೆಯಲ್ಲ, ಸ್ವೆಟ್ರಿಗೆ ಬಲೂನನ್ನು ಉಜ್ಜಬೇಕು ನೀಟಾಗಿ. ಹಾಂ, ಸರಿ, ಉಜ್ಜಬೇಕು. ಎತ್ಕೊಳ್ತಾ?
ಹೌದು.
ಎತ್ಕೊಳ್ತಲ್ಲ? ಇಲ್ಲಿ ತೋರಿಸು ತೋರಿಸು ತೋರಿಸು.
ಹೌದು.
ಫುಲ್ ಫುಲ್ ಸುತ್ತ ಇಡಿ. ಹಾಂ, ಇನ್ನೊಂದ್ಸಲ ಇನ್ನೊಂದ್ಸಲ ಇಡಿ. ಹಾಂ, ನೋಡಿ, ಎತ್ತಿಡಿ ಎತ್ತಿಡಿ, ಎತ್ತಿ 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 ಎತ್ತು. ಇನ್ನೊಂದು ಸ್ವಲ್ಪ. ಹಾಂ, ನೋಡಿ, ಇಲ್ಲಿ ಪೇಪರ್ ಅಂಟ್ಕೊಂಡಿದೆ. ಆಗುತ್ತೆ. ಸ್ವೆಟ್ರ್ ಉಜ್ಜು ಕ್ಲೀನಾಗಿ. ಎತ್ತಿ ಎತ್ತಿ, ಮೇಲೆ ಮೇಲೆ ಮೇಲೆತ್ತು. ಹಾಂ, ನೋಡಿ, ಪೇಪರ್ ಅಂಟ್ಕೊಂಡಿದೆಯಾ?
ಹೌದು.
ಹಾಂ, ಈ ಥರ ಪ್ರಯೋಗಗಳನ್ನು ನೀವು ಮಾಡಬೇಕು. ನೋಡಿ, ಅವಳು ಒಂದನೇ ಕ್ಲಾಸ್ ಮಾಡಿದಾಳೆ. Very good, very good Sanvita.
Welcome.